ವಿಶ್ವಣ್ಣವ್ರು ಹೇಳ್ದಂಗೆ ನಾವೆಲ್ಲ ಇನ್ನು ಯುವಕರು ಭಾಳ ತಿಳ್ಕೊಬೇಕಾಗೈತಿ. ಯಾಕಂದರೆ ಯಜಮಾನ್ರು ಆಲ್ರೆಡಿ ಅವರು ಸುಖನ ಕಷ್ಟನ ಅವರೊಂದು ಏನೋ ಐವತ್ತು ಐವತ್ತೈದು ಅರವತ್ತು ವರ್ಷದವರು ಆಳಿ ಬಾಳಿ ಇದ್ದಾರೆ.
ಇಲ್ಲ ಇರುತ್ತಲ್ಲ ಸ್ಕೂಲ್.
ಆದರೆ ಈ ನಮ್ಮಲ್ಲಿ ಯುವಕರು ಏನಾದ್ರಲ್ಲ, ಯುವಕರು ಭಾಳ ತಿಳ್ಕೊಬೇಕಾಗೈತಿ. ಭಾಳ ತಿಳ್ಕೊಂಡು ಮುಂದೆ ಇನ್ನೂ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹೇಳ್ಕೊಡೋಂಥದ್ದು ಏನಪ್ಪ ಅಂದ್ರೆ, ನಾವೆಲ್ಲ ಈ ವಿಶ್ವಣ್ಣವ್ರು ಹೇಳ್ದಂಗೆ ಈ ಕೆಟ್ಟ ಕೆಟ್ಟ ಚಟಗಳಿಗೆ ಅಥವಾ ರೀಲ್ಸ್ಗಳಿಗೆ ಅಂಥವಕ್ಕೆ ಇಂಥವಕ್ಕೆ ಬಲಿ ಆಗ್ತಾ ಇದಾರೆ ನಮ್ಮ ಯುವಕರು.
ತೆಗೀರಿ
ದಯಮಾಡಿ ಹೇಳ್ತೀನಿ, ಓದೋದ್ರ ಕಡೆ ಗಮನ ಕೊಡ್ರಿ. ನಾವು ಆ ಮೊಬೈಲನ್ನು ಬಿಟ್ಟು ಆ ಬುಕ್ಕವನ್ನು ಹಿಡಿದ್ವಿ ಅಂದ್ರೆ ನಾವು ಯಾವತ್ತಿಗೂ ಆ ವಿದ್ಯೆದಲ್ಲಿ ಬಡವರಾಗೋದಿಲ್ಲ.
ಬರ್
ವಿದ್ಯೆ ಅನ್ನೋದು ಭಾಳ ದೊಡ್ಡದು. ವಿದ್ಯೆ ಇತ್ತು ಸರಸ್ವತಿ ಬಂದ್ಲಪ್ಪ ಅಂದ್ರೆ ನಮ್ಗೆ ಎಲ್ಲವೂ ಬರ್ತಾವೆ. ಲಕ್ಷ್ಮೀನೂ ಬರ್ತಾಳೆ, ಗಣಪತಿನೂ ಬರ್ತಾನೆ, ಎಲ್ಲರೂ ಬರ್ತಾರೆ.
ಬರ್ತಾರ.
ಅದೇ ರೀತಿ ನೀವು ನಮ್ಮ ಹಳ್ಳಿ ಭಾಗದಲ್ಲಿ ನಾನು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಹೋದಾಗ ಹೇಳ್ತೇನೆ, ನೀವು ಚೆನ್ನಾಗಿ ಓದಿಸ್ಬೇಕು, ನೀವು ಚೆನ್ನಾಗಿ ಓದಬೇಕು, ನೀವು ಚೆನ್ನಾಗಿರ್ಬೇಕಪ್ಪ, ನಮ್ಮ ಮಕ್ಕಳು ಬೆಳೆಸ್ಬೇಕಪ್ಪ, ನಮ್ಮ ಮಂದಿ ಚೆನ್ನಾಗಿರ್ಬೇಕಪ್ಪ ಅಂತೇಳಿ. ಆದ್ರೆ ನಾವು ಬರೇ ಏನು ಏ ಇಲ್ಲಿ ಬಿಡು ನಮ್ದು ಇಷ್ಟೇ, ನಮ್ದು ಎರಡು ಎಕರೆ ಜಮೀನು ಐತಿ, ಏ ಬಿಡು ನಾವು ಇಬ್ಬರು ಅಣ್ಣ ತಮ್ಮಳದಾವೆ, ಏನು ಮಾಡೋದು, ಈ ಥರ ಭಾವನೆ ಇರಬಾರ್ದು ಯಾರಿಗೂ. ಖಂಡಿತ ನಾವೆಲ್ಲರೂ ನಮ್ಮ ಕಷ್ಟಪಟ್ಟ ಪ್ರಯತ್ನ ಪಟ್ಟು ಮಾಡಿದ್ವಿ ಅಂದ್ರೆ ಅದಕ್ಕೆ ಪ್ರತಿಫಲ ದೇವ್ರು ಕೊಟ್ಟೇ ಕೊಡ್ತಾನೆ ನಮಗೆ. ನಾವು ಕಷ್ಟ ಎಷ್ಟು ಕಷ್ಟಪಡ್ತಾವೋ ಅಷ್ಟು ನಮಗೆ ಫಲ ಸಿಕ್ಕೇ ಸಿಗ್ತದೆ. ಹಂಗ ಅಂತ ಹೇಳ್ತಾ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಾನು ಮತ್ತೆ ಆ್ಯಕ್ಚುಲಿ ಮಾರುತಿ ಅವರೆಲ್ಲ ಎಲ್ಲ ನಾನು ನೋಡ್ತೇನೆ ಅಂತ ಹೇಳಿದ್ದೆ, ಆದರೆ ಎಲ್ಲರೂ ಬರ್ಬೇಕು ಬರ್ಬೇಕು ಅಂತ ಹೇಳಿದರು. ಹಂಗಾಗಿ ನಾನು ಫಸ್ಟ್ ಇವತ್ತು ಬೆಳಗ್ಗೆನೇ ಫಸ್ಟ್ ಈ ಹೆಗ್ಗಳ್ಳಿ ಗ್ರಾಮಕ್ಕೆ ಬಂದಿದ್ದೇನೆ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ, ನಾವು ನಿಮ್ಮ ಜೊತೆ ಸುಖ ಕಷ್ಟದಲ್ಲಿ ಭಾಗಿಯಾಗ್ಕೊಂಡು ಇರ್ತೇವೆ ಅಂತ ಹೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಹೆಗ್ಗಳ್ಳಿ ಗ್ರಾಮದ ಎಲ್ಲ ಯುವಕರಿಗೂ ಹಿರಿಯ ಮುಖಾಂತರ ತಾಯಂದಿರಿಗೂ ವಂದಿಸಿ ನನ್ನ ಮಾತು.